20-22 ರೂಪಾಯಿ ರೇಟ್ ಐತೆ ಸರ್.
ಹ್ಞೂ ರೀ.
ನಮಗೆ 10 ರೂಪಾಯಿ ರೇಟ್ ಸಿಕ್ಕು 15 ಟನ್ ಬಂದ್ರೂ 1.5 ಲಕ್ಷ ರೂಪಾಯಿ ಆಗತ್ತೆ ಸರ್ ಎಕರೆಗೆ.
ಹಾಂ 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 ನಮಸ್ಕಾರ ರೀ.
4 ಎಕರೆ ಹಾಕಿದ್ವಿ ನಾವು. ನಮಸ್ಕಾರ.
ನಿಮ್ಮ ಹೆಸರೇನು ರೀ?
ಪ್ರದೀಪ್ ಕುಲಕರ್ಣಿ ಅಂತ ಸರ್.
ನಿಮ್ದು ಯಾವ ಊರು ರೀ?
ಹಾವೇರಿ ಸರ್.
ಹಾವೇರಿ ಏನು ರೀ? ಹಾಂ ಹಾಂ. ನೀವು ಒಟ್ಟು ಹೊಲ ಎಷ್ಟು ಎಕರೆ ಮಾಡ್ತೀರಿ? ಜಮೀನು ಎಷ್ಟು ಎಕರೆ ಮಾಡೋದು ನೀವು?
ನಮ್ಮದು ಜಮೀನು 18 ಎಕರೆ ಐತೆ ಸರ್.
ಹೌದ್ರಾ? ಹ್ಞೂ ಹ್ಞೂ ಹ್ಞೂ. ಇವಾಗ ಇದನ್ನು ಕಲ್ಲಂಗಡಿ ಹಾಕಿದಿರಲ್ಲ, ಇದು ಯಾವಾಗ ಬಿತ್ತಿರೋದು ರೀ ನೀವು?
ಹಾಂ ಸರ್. ಬಿತ್ತಿರೋದು 11ನೇ ತಿಂಗಳದ್ದು ಬಿತ್ತಿದ್ದೇವೆ ಸರ್, 9ನೇ ತಾರೀಕು.
ಹೌದನ್ರಿ? ಹಾಂ. ಇದಕ್ಕೆ ಬಿತ್ತೋಬೇಕಾರೆ ಏನೇನು ಗೊಬ್ಬರ ಹಾಕ್ತೀರಿ ನೀವು?
ಬಿತ್ತಬೇಕಾದ್ರೆ 15 15 ಹಾಕಿದ್ವಿ ಸರ್.
ಹ್ಞೂ ರೀ.
ಡಿಫೆನ್ಸ್ ಹಾಕಿದ್ವಿ.
ಹಾಂ, ಎರಡು ಹಾಕಿ ಬಿತ್ತಿದ್ರಿ.
ಹಾಂ ಸರ್.
ಹಾಂ ಹಾಂ. ಮತ್ತು ಸೆಕೆಂಡ್ ಟೈಮ್ ಏನು ಗೊಬ್ಬರ ಕೊಟ್ಟಿದ್ರಿ ಅದಕ್ಕೆ?
15 15 2 ಟೈಮ್ಸ್ ಹಾಕಿದ್ವಿ ಸರ್.
ಹ್ಞೂ ರೀ.
ಮತ್ತೊಂದು ಸರಿ ಡಿಫೆನ್ಸ್ ಹಾಕಿದ್ವಿ, ಇಲ್ಲ ಸ್ಪ್ರೇ ಕೊಟ್ಟಿದ್ದೀವಿ.
ಹಾಂ ಹಾಂ. ಆ ಡಿಪೆನ್ಸ್ ಅಂದ್ರೆ ಏನು ರೀ ಅದು ಗೊಬ್ಬರದ್ರೊಳಗೆ ಏನು ಇರ್ತಾವೆ?
ಎಲ್ಲ ಟಾನಿಕ್ ಇರ್ತಾವೆ ಸರ್. ಅದ್ರಾಗ ಬೆಳಿಲಿಕ್ಕೆ ಒಳ್ಳೆ ಪೋಷಕಾಂಶಗಳು ಕೊಟ್ಟಿರ್ತಾರೆ, ಇರ್ತಾವೆ ಸರ್.
ಹ್ಞೂ
ಅವು ಐದನ್ನು ಮಿಕ್ಸ್ ಮಾಡಿ ನಾವು 2 ಟೈಮ್ಸ್ ಹಾಕಿದ್ದೀವಿ ಸರ್ ಗೊಬ್ಬರಕ್ಕೆ.
ಹ್ಞೂ ಹ್ಞೂ. ಹಾಂ ಹಾಂ.
ನೀವು ಆ ವಿಡಿಯೋದೊಳಗೆ ಬೇಕಾದ್ರೆ ನೋಡ್ಬೋದು ಸರ್ ಅವನ್ನೆಲ್ಲ.
ಹೌದ್ರಾ? ಹಾಂ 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 ಹಾಂ. ಮತ್ತು ನೀವು ಇದಕ್ಕೆ ಔಷಧಿ ಸಿಂಪಡಣೆ ಮಾಡೋದು ಹೆಂಗೆ ರೀ, ಏನು?
ಸ್ಪ್ರೇ ಮುಖಾಂತರ ಸರ್, ಮಿಷಿನ್.
ಹ್ಞೂ.
ಹಾಂ ಸರ್, ಬ್ಯಾಟ್ರಿ ಚಾರ್ಜರ್ ಮಿಷಿನಿಂದ ಸ್ಪ್ರೇ ಮಾಡ್ತೀವಿ ಸರ್.
ಸ್ಪ್ರೇ ಮಾಡ್ತೀರಿ?
8 ದಿವ್ಸಕ್ಕೆ 8 ದಿನಕ್ಕೆ ಒಂದ್ಸರಿ ನಾವು ಸ್ಪ್ರೇ ಮಾಡ್ತೀವಿ ಸರ್.
ಔಷಧಿನ ಸಿಂಪಡಣೆ ಮಾಡ್ತೀರಿ?
ಹಾಂ, ಸಿಂಪಡಣೆ ಮಾಡ್ತೀವಿ ಸರ್.
ಒಂದನೇ ಸತ ಅಂದ್ರೆ ಇದು ಹುಟ್ಟಿಂದ ಎಷ್ಟು ದಿವ್ಸಕ್ಕೊಮ್ಮೆ ಸಿಂಪಡಣೆ ಮಾಡಿದ್ರಿ ಇದಕ್ಕೆ?
ಸರ, ಹುಟ್ಟಿ ಒಂದು 8ರಿಂದ 10 ದಿನಕ್ಕೆ ಒಂದ್ಸರಿ ಸ್ಪ್ರೇ ಮಾಡಿದ್ದೀವಿ ಸರ್.
ಹೌದ್ರಾ?
ಸೊ ಅಲ್ಲಿಂದ ಕಂಪ್ಲೀಟ್ಲಿ 8 ದಿನಕ್ಕೆ ಒಂದ್ಸರಿ ಸ್ಪ್ರೇ ಮಾಡ್ಕೊತಾನೆ ಇದೇವೆ ಸರ್.
ಹೌದನ್ರಿ. ಯಾವ್ಯಾವುದು ಔಷಧಿನ ಸಿಂಪಡಣೆ ಮಾಡಿದ್ರಿ ನೀವು?
ಸರ, ಇನ್ಸೆಕ್ಟಿಸೈಡು, ಸಾಪು, ಹುಮಿಸನ್ನು, ಆಮೇಲೆ ಪೌಷ್ಟಿಕ ಅಂತೇಳಿ ಬೆಂಜೋವಿಟ್ ಅವನ್ನೆಲ್ಲ ಮಾಡಿದ್ದೇವೆ ಸರ್.
ಹ್ಞೂ ಹ್ಞೂ. ಹೌದ್ರಾ? ಒಂದನೇ ಟೈಮ್ ಅವ್ನು ಸಿಂಪಡಣೆ ಮಾಡಿದ್ರಿ?
ಹಾಂ, ಎಲ್ಲ ಮಿಕ್ಸ್ ಮಾಡಿ ಪರ್ 1 ಎಕರೆಗೆ ಇಷ್ಟು ಅಂತ ಒಂದು ಕಿಟ್ ಇರುತ್ತೆ ಸರ್ ಅದು.
ಹ್ಞೂ ರೀ.
ಸೊ ಅವನ್ನೆಲ್ಲವನ್ನು ಮಿಕ್ಸ್ ಮಾಡಿ 1 ಎಕರೆಗೆ 10 can type ಮಾಡ್ಕೊಂಡು ಮಾಡ್ತೀವಿ ಸರ್, ಸ್ಪ್ರೇ ಮಾಡ್ತೀವಿ.
ನೀವು ಹೌದ್ರಾ? ಔಷಧಿ ಎಲ್ಲ ತರೋದಿಲ್ಲ ನೀವು?
ಶ್ರೀ ದಾನೇಶ್ವರಿ ಏಜೆನ್ಸೀಸ್ ಅಂತೇಳಿ ಹಾವೇರಿ ಒಳಗೆ ಐತೆ ಸರ್, ಏಲಕ್ಕಿ ಓಣಿ.
ಹಾಂ ಹ್ಞೂ ರೀ.
ಅವ್ರ ಹತ್ರನ ತೊಗೊಂಬಂದಿದ್ವಿ ಸರ್.
ಹೌದ್ರಾ?
ಬೀಜ, ಗೊಬ್ಬರ, ಆಮೇಲೆ ಮೆಡಿಸಿನ್ ಎಲ್ಲ ಅಲ್ಲೇ ತಂದಿದ್ದು ಸರ್.
ಹ್ಞೂ ಹ್ಞೂ. ವರ್ಷ ನೀವು ಅಲ್ಲೇ ತರೋದ್ರಾ?
ಹಾಂ, ವರ್ಷನೂ ಅಲ್ಲೇ ತಂದೆ ಸರ್.
ಹ್ಞೂ ಹ್ಞೂ. ಒಟ್ಟು ಚೆನ್ನಾಗಿ ಔಷಧಿ ಗೊಬ್ಬರ ಎಲ್ಲ ನಿಮ್ಗೆ ಚೆನ್ನಾಗಿ ಕೊಡ್ತಿದ್ದಾರೆ.
ಹಾಂ, ಚೆನ್ನಾಗೈತೆ ಸರ್.
ಹೌದ್ರಾ? ಅಂದ್ರೆ ನೀವು ಈಗ ಒಟ್ಟೆ ನಿಮ್ಮದು ಹೊಲ ಇರೋದು ಎಷ್ಟು ಎಕರೆ ರೀ?
18 ಎಕರೆ ಐತೆ ಸರ್.
18 ಎಕರೆ ಐತ್ರಾ?
ಹಾಂ ಸರ್.
ಓಹೋ, ಭಾಳ ಐತ್ರಿ ಹೆಂಗಂದ್ರೆ.
ಹಾಂ ಸರ್.
<laughs> ನೀವು ಒಟ್ಟು ಏನೇನು ಮುಂಗಾರಿ ಒಳಗೆ ಏನೇ ಮಾಡ್ತೀರಿ?
ಗೋವಿನ ಜೋಳ ಮಾಡ್ತಿದ್ವಿ ಸರ್.
ಹ್ಞೂ.
ಇದೇ ಫಸ್ಟ್ ಟೈಮ್ ಕಲ್ಲಂಗಡಿ ಮಾಡಿದ್ವಿ ಸರ್ ನಾವು. ಹಾಂ ಸರ್.
ಹೌದ್ರಾ? ಕಲ್ಲಂಗಡಿ ಎಷ್ಟು ಎಕರೆ ಹಾಕಿರೋದು ನೀವು?
4 ಎಕರೆ ಹಾಕಿದ್ವಿ ಸರ್.
4 ಎಕರೆ ಹಾಕಿದ್ರಾ? ಯಾವ್ದು ರೀ ಅದು ಕಲ್ಲಂಗಡಿ?
ಇದು ಸನ್ಶೈನ್ ಅಂತೇಳಿ ಸರ್.
ಹಾಂ ಹಾಂ.
ಸೊ ಅವರ ದಾನೇಶ್ವರಿ ಏಜೆನ್ಸಿ ಅವ್ರು ಏನು ಗೊಬ್ಬರ ಅಂಗಡಿ ಸರ್, ಅವ್ರ ಸಜೆಷನ್ ಮೇಲೆ ಹಾಕಿದ್ವಿ ಸರ್.
ಹ್ಞೂ ರೀ. ಹೌದನ್ರಿ?
ಹಾಂ ಸರ್.
ಈಗ ಇದು ಎಷ್ಟು ಟನ್ ಮಟ್ಟ ಇಳುವರಿ ಬರ್ಬೋದು ರೀ ಒಂದು ಎಕರೆಗೆ?
ಸರ್, ಇದು 15ರಿಂದ 20 ಟನ್ ಬರುತ್ತೆ ಸರ್.
ಹೌದ್ರಾ?
ನೀವು ಬೆಡ್ ಮಲ್ಚಿಂಗ್ ಮಾಡಿದ್ವಿ ಅಂದರೆ ಜಾಸ್ತಿ ಆಕಿತ್ತು ಸರ್.
ಹ್ಞೂ ರೀ.
ಬಟ್ ಕಾಸ್ಟ್ ಜಾಸ್ತಿ ಆಕತ್ತಂತೇಳಿ ನಾವು ಫಸ್ಟ್ ಅಲ್ರಿ ಈ ಥರ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ.
ನೋಡೋಣ, ಹಂಗೆ ನೆಲದ ಮೇಲೆ ಹಾಕಿದ್ದೀವಿ ಸರ್.
ಅಂದ್ರೆ ಹಂಗೆ ನೆಲದ ಮೇಲೆ ಹಾಕಿದಿರಿ? ಇದು ಒಂದು 15ರಿಂದ 20 ಟನ್ ಬರುತ್ತಂತ?
ಬರುತ್ತೆ ಸರ್, ಬರುತ್ತೆ ಸರ್.
ಅಂದ್ರೆ ಬೆಡ್ ಮಾಡಿ ಹಾಕಿದ್ರೆ ಎಷ್ಟು ಬರುತ್ತಂತ ರೀ?
20ರಿಂದ 25 ಟನ್ ಬರುತ್ತೆ ಅಂತ ಹೇಳ್ತಾರೆ ಸರ್. ಹಾಂ, ಒಂದು 5 ಟನ್ ಜಾಸ್ತಿ ಆಗುತ್ತೆ.
ಹೌದ್ರಾ?
ಆಮೇಲೆ ಸೈಜ್ ಜಾಸ್ತಿ ಬರುತ್ತೆ ಸರ್, ಕ್ವಾಲಿಟಿ ಬರ್ತೈತಿ. ಹಾಂ,
ಹ್ಞೂ.
ಅಂದ್ರೆ ಇವಾಗ ನೋಡ್ತಾರಂಗೆ ಹಣ್ಣೆಲ್ಲ ಭಾರಿ ಚೆನ್ನಾಗೈತ್ರಿ ಈಗ ಇದು.
ಹಾಂ ಸರ್, ಚೆನ್ನಾಗೈತೆ ಸರ್, ಚೆನ್ನಾಗಿ.
ಹ್ಞೂ ಈ ಭಾರಿ ಚೆನ್ನಾಗೈತ್ರಿ ಇದು. ಒಟ್ಟು 4 ಎಕರೆ ಹಾಕಿದ್ರಿ ನೀವು.
ಹ್ಞೂ ಸರ್.
ಇದನ್ನ ಎಷ್ಟು ದಿವಸ ಕಟಾವು ಮಾಡ್ತೀರಿ ನೀವು?
ಸರ್, ಇನ್ನೂ 15 ಡೇಸ್ ಬೇಕು ಸರ್.
ಇನ್ನೂ 15 ದಿವಸ ಬೇಕು.
ಹಾಂ, ಈಗ 70 ಡೇಸ್ ಆಗಿದೆ ಸರ್. 85 ಡೇಸ್ ಕಟಿಂಗ್ ಅಂತ ಹೇಳಿದಾರೆ.
ಹಾಂ,
ಸೊ ಇನ್ನೂ 15 ದಿನ ಬೇಕು ಸರ್.
ಹೌದನ್ರಿ. ಇದೇನು ಈಗ ಹಣ್ಣು ತಿನ್ನಕ್ಕೆ ಬರಂಗೈತಾ ಹೆಂಗ್ರಿ ಇದು?
ಇಲ್ಲ ಸರ್, ಬರಲ್ಲ.
ಹಾಂ,
ಸೊ ನಾವು 85 ಡೇಸ್ ಆದಮೇಲೆ ನೀರು ಸ್ಟಾಪ್ ಮಾಡಿದ್ವಿ, ಒಂದು 8 ಡೇಸ್ ಆದ್ರೆ ಬರ್ತದೆ ಸರ್ ತಿನ್ನಕ್ಕೆ. ಈಗ ನೋಡಿದ್ರೆ ವೈಟೇ ಇರುತ್ತೆ ಸರ್, ಅವು ಒಳಗೆಲ್ಲ ಕಾಯಿ
ಅಂದ್ರೆ ಒಡೆದು ನೋಡಿದ್ರೆ ಒಳಗೆ ಹೈಟ್ ಇರ್ತೈತಿ.
ವೈಟೇ ಇರುತ್ತೆ ಸರ್.
ನೀರು ಕಡಿಮೆ ಮಾಡಿಂದ,
ಕಡಿಮೆ ಮಾಡಿಂದ ಕೆಂಪು ಬರುತ್ತೆ ಸರ್, ತಿನ್ನಕ್ಕೆ ಟೇಸ್ಟ್ ಬರುತ್ತೆ.
ಅಂದ್ರೆ ನೀರು ಬಿಡ್ಲಂಗೆ ಇದ್ದಿಂದ 8 ದಿವಸ ಆಗಿಂದ ಕೆಂಪಾಗತ್ತೆ ರೀ ಅದು.
ಹಾಂ ಸರ್.
ಅಂದ್ರೆ ಎಷ್ಟು ರೀ ಇದು ಒಂದು ಎಕರೆ ಖರ್ಚು ಎಷ್ಟು ಬರುತ್ತೆ ನಿಮ್ಗೆ?
ಒಂದು ಎಕರೆ ಖರ್ಚು ಕಡಿಮೆ ಅಂದ್ರೆ ಒಂದು 40,000 ಬರುತ್ತೆ ಸರ್, 35-40 ಸಾವಿರ ಬರುತ್ತೆ ಸರ್.
ಒಂದು ಎಕರೆಗೆ ರೀ?
ಹಾಂ ಸರ್.
ಅಂದ್ರೆ ಔಷಧಿ ಗೊಬ್ಬರ
ಬೀಜ ಎಲ್ಲವೂ ಎಲ್ಲ ಸೇರಿ ಅಷ್ಟು ಬರುತ್ತೆ ಸರ್.
ಒಂದು ಎಕರೆಗೆ 35-40 ಸಾವಿರ ರೀ.
40,000 ಬರುತ್ತೆ ಸರ್.
ಹ್ಞೂ ಹ್ಞೂ ಅಂದ್ರೆ ನಿಮ್ದು ಒಂದು 15ರಿಂದ 20 ಟನ್ನು ರೇಟ್ ಚೆನ್ನಾಗಿ ಸಿಕ್ಕರೆ ನಿಮ್ಗೆ ಲಾಭ ಏನು ಚೆನ್ನಾಗೈತೆ ರೀ.
ಹಾಂ ಸರ್, ಲಾಭ ಆಗತ್ತೆ ಸರ್.
ಹ್ಞೂ ಹ್ಞೂ ಏನು ಸಿಗ್ಬೋದು ಅಂತ್ರಿ ರೇಟ್ ರೀ ಇದು?
ರೇಟ್ ಇವಾಗ ಮೊನ್ನೆ ಹೋದ ವಾರದಾಗ 20-25 ರೂಪಾಯಿ ಐತೆ ಸರ್.
ಹ್ಞೂ ರೀ.
ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಂತಾರೆ.
ಹಾಂ,
ಕೇಳ್ಬೇಕು ಸರ್ ಈ ವಾರದಾಗ ಏನು ರೇಟ್ ಐತಿ.
ಹೌದ್ರಾ? ಹ್ಞೂ ಹ್ಞೂ ಈಗ ನೀವು ಎಕರೆಗೆ 35ರಿಂದ 40 ಸಾವಿರ ಖರ್ಚು ಮಾಡೇನಂದ್ರಿ.
ಹಾಂ ಸರ್.
ಆ ಗೋವಿನ ಜೋಳ ಎಲ್ಲದಕ್ಕಿಂತ ಭಾಳ ಖರ್ಚು ಆತ್ರಿ ಇದಕ್ಕೆ.
ಹಾಂ ಸರ್.
ಮತ್ತು ನಿಮ್ಗೆ ಹೆಂಗೆ ಒಳ್ಳೆ ರೇಟ್ ಸಿಕ್ಕರೆ ಲಾಭ ಆಗುತ್ತಾ?
ಹಾಂ ಸರ್.
ಅಂದ್ರೆ ಎಷ್ಟು ನಿಮ್ದು ಎಷ್ಟು ಟನ್ ಬರ್ಬೋದು ಅಂತೀರಿ ಇದು?
ಸರ, ಇವಾಗ ಪ್ರಸ್ತುತ 20-22 ರೂಪಾಯಿ ರೇಟ್ ಐತೆ ಸರ್.
ಹ್ಞೂ ರೀ.
ನಮಗೆ 10 ರೂಪಾಯಿ ರೇಟ್ ಸಿಕ್ಕು 15 ಟನ್ ಬಂದ್ರೂ 1.5 ಲಕ್ಷ ರೂಪಾಯಿ ಆಗತ್ತೆ ಸರ್ ಎಕರೆಗೆ.
ಹಾಂ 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 4 ಎಕರೆ ಹಾಕಿದಿರಿ.
4 ಎಕರೆ ಹಾಕಿದ್ವಿ ನಾವು. ಹ್ಞೂ ಸರ್.
ಹ್ಞೂ ರೀ.
ಸೊ ನಮ್ಗೆ 10 ರೂಪಾಯಿ ರೇಟ್ ಬರಲಿ ಸರ್, ಸಾಕು. ಈಗ ಇರೋ ಇದಕ್ಕೆ ಒಂದು 15 ಟನ್ ಎಕರೆಗೆ ಅಂತೂ ಬರುತ್ತೆ ಸರ್ ನಮ್ಗೆ.
ಹಾಂ ಹಾಂ ಹಾಂ
ಅಲ್ಲಿಗೆ 1.5 ಲಕ್ಷ ರೂಪಾಯಿ ಆಗುತ್ತೆ ಸರ್.
ಹಾಂ ಹಾಂ
40, 35-40 ಸಾವಿರ ರೂಪಾಯಿ ಖರ್ಚು ಮಾಡಿದ್ವಿ ನಾವು ಎಕರೆಗೆ.
ಹಾಂ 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 35-40 ಸಾವಿರ ಖರ್ಚು ಮಾಡಿದಿರಿ. ನಿಮ್ಗೆ 15 ಟನ್ ಬಂದ್ರೂ 1.5 ಲಕ್ಷ ರೂಪಾಯಿ ಅದಾಯ್ತು.
1.5 ಲಕ್ಷ ರೂಪಾಯಿ 10 ರೂಪಾಯಿ ರೇಟ್ ಸಿಕ್ಕರು. ಸೊ ರೇಟ್ ಸ್ಥಿರ ಇರಲ್ಲ ಸರ್, ಒಂದಿನ ಒಂದು ರೇಟ್ ಇರ್ತದೆ.
ಹಾಂ ಹಾಂ ಹಾಂ
ಸೊ ನಾವು ಅತಿ ಕಡಿಮೆ 10 ರೂಪಾಯಿ ಹಿಡಿದ್ರು 1.5 ಲಕ್ಷ ರೂಪಾಯಿ ಹಾಕತ್ತೆ ಸರ್ ಎಕರೆಗೆ.
ಹಾಂ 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 ಅಂದ್ರೆ ಇದನ್ನು ನಮ್ಮ ರೈತರು ಹಾಕಿದ್ರೆಲ್ಲ ಲಾಭ ಚೆನ್ನಾಗಿ ಆಗತ್ತೆ ರೀ.
ಚೆನ್ನಾಗೈತೆ ಸರ್.
ಅಂದ್ರೆ ಹೊಲ ರೋಡಿಗೆ ಇರ್ಬೇಕನ್ರಿ ಇದು.
ಹಾಂ ಸರ್.
ಹಾಂ ಹಾಂ ಹಾಂ
ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಮಾಡೋಕೆ ಇದಾಗುತ್ತೆ.
ಹಾಂ ಹಾಂ ಹೌದ್ರಾ? ಇದು ವ್ಯಾಪಾರಗಾರ ಯಾರು ಗೊತ್ತದ?
ಬರ್ತಾ ಇರ್ತಾರೆ ಸರ್, ವ್ಯಾಪಾರದವರೆಲ್ಲ ಬರ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ.
ಹಾಂ ಹಾಂ
ಸೊ ನಮ್ಗೆ ಕೊಡ್ರಿ ಅಂತೇಳಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಹೋಗ್ತಿರ್ತಾರೆ.
ಹಾಂ ಗೊಬ್ಬರ ಎಷ್ಟು ಟೈಮ್ ಹಾಕ್ತಾನಂದ್ರಿ ಇದಕ್ಕೆ ನೀವು?
2 ಸರಿ ಹಾಕಿದ್ದೇವೆ ಸರ್.
ಹೌದ್ರಾ?
ಹಾಂ, ಸ್ಪ್ರೇ ಮುಖಾಂತರ ಕೊಡ್ತೇವೆ ಸರ್.
ಹಾಂ ಹಾಂ
ತಳಗೊಬ್ಬರ ಅಂದ್ರೆ 2 ಸರಿ ಕೊಟ್ಟಿದ್ದೇವೆ ಸರ್.
ಹೌದ್ರಾ? ಅಂದ್ರೆ ಮತ್ತು ಸ್ಪ್ರೇ ಎಷ್ಟು ಟೈಮ್ ಕೊಡ್ತೀರಿ ಇದಕ್ಕೆ ನೀವು?
ಸ್ಪ್ರೇ 8 ದಿನಕ್ಕೆ ಒಂದ್ಸರಿ ಕೊಡ್ತಾನೆ ಇರ್ತೇವೆ ಸರ್. ಸೊ ಅಂದ್ರೆ ಬಳ್ಳಿ ಮ್ಯಾಗ ನೋಡ್ತಿರ್ತೇವೆ ಸರ್, ಯಾವ ರೋಗ ಐತಿ ಏನು ಅದನ್ನ ನೋಡ್ಕೊಂಡು ಅವ್ರಿಗೆ ಅಂಗಡಿಯವ್ರಿಗೆ ಇನ್ಫಾರ್ಮೇಶನ್ ಮಾಡ್ತೀವಿ ರೀ.
ಹ್ಞೂ ಹಾಂ ಹಾಂ ಹ್ಞೂ
ಸೊ ಅವರು ಬರ್ತಿರ್ತಾರೆ, ನೋಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಂಥವು ಹಾಕ್ರಿ, ಇಂಥವು ಸ್ಪ್ರೇ ಮಾಡ್ರಿ ಅಂತೇಳಿ ಕೊಡ್ತಾ ಇರ್ತಾರೆ ಸರ್. ಇವಾಗೇನು ನೀವು ನೋಡ್ತಾ ಇದ್ದೀರಲ್ಲ ಸರ್, ಆಲ್ಮೋಸ್ಟ್ ಇವನ್ನೆಲ್ಲ ಅವ್ರು ಕೊಟ್ಟಿದ್ರು, ಇವನ್ನ ಸ್ಪ್ರೇ ಮಾಡಿದ್ವಿ ಸರ್ 8 ದಿನಕ್ಕೆ ಒಂದ್ಸರಿ.
ಹ್ಞೂ ಹಾಂ ಹ್ಞೂ ರೀ.
ಸೊ ಇದ್ರೊಳಗೆ ಒಂದ್ ಏನಾರ ವೇರಿಯೇಷನ್ ಆಗ್ತಾ ಇರ್ತವೆ ಸರ್. ಅಂದ್ರೆ ರೋಗದ ಮ್ಯಾಗ ಬಳ್ಳಿ ಯಾವ ಥರ ಐತಿ ಏನು ಅಂತ ನೋಡಿ ಸ್ವಲ್ಪ ಚೇಂಜಸ್ ಮಾಡ್ತಿರ್ತಾರೆ.
ಹಾಂ ಹಾಂ ಹೌದನ್ರಿ?
ನಾವು ಫಸ್ಟ್ ಟೈಮ್ ಅಲ್ಲ ಸರ, ಅವ್ರ ನಮ್ಮ ದಾನೇಶ್ವರಿ ಏಜೆನ್ಸಿ ಅವ್ರು ಏನು ಕೊಡ್ತಿರ್ತಾರ ನಾವು ಒಂದು ಸ್ಪ್ರೇ ಮಾಡ್ಕೊಂತ ಅದೇವು ಸರ್.
ಹ್ಞೂ ಹೌದ್ರಾ?
ಗೊಬ್ಬರನ ಅವ್ರು ಕೊಟ್ಟಿದ್ದನ್ನ ಇದು ಮಾಡಿ ಯೂಸ್ ಮಾಡಿವಿ, ಆದ್ರೆ ಒಳ್ಳೆ ಇಳುವರಿ ಬಂದೈತೆ ಸರ್.
ಹೌದನ್ರಿ?
ಹಾಂ ಸರ್.
ಅಂದ್ರೆ ನಿಮಗೊಂದು 30ರಿಂದ 40 ಸಾವಿರ ಖರ್ಚು ಮಾಡಿದ್ರು ಅಡ್ಡಿ ಇಲ್ಲ, ಒಂದು 1.5 ಲಕ್ಷ ರೂಪಾಯಿ ಅಂದ್ರೆ ಸಿಕ್ಕ ಸಿಗುತ್ತೆ ರೀ.
ಸಿಗುತ್ತೆ ಸರ್.
10 ರೂಪಾಯಿ ಅಂದ್ರೆ ಸಿಗ್ತೈತಿ.
ಸಿಗುತ್ತೆ ಸರ್. 10 ರೂಪಾಯಿ ರೇಟ್ ಕಡಿಮೆ ಅಂದ್ರೂ 10 ರೂಪಾಯಿ ಸಿಗುತ್ತೆ ಸರ್ ರೇಟ್.
ಅದಕ್ಕಿಂತ ಏನು ಕಡಿಮೆ ಹೋಗಲ್ಲ ರೀ?
ಇಲ್ಲ, ಕಡಿಮೆ ಹೋಗಲ್ಲ ಸರ್.
ಹ್ಞೂ ಹ್ಞೂ
ಈಗ ಕೇಳಿದಾರೆ ಸರ್, 18-20 ರೂಪಾಯಿ ಕೇಳಿ ಹೋಗಿದಾರೆ ಸರ್ ಈಗ. ಸೊ ಇನ್ನೂ ಒಂದು 15 ಡೇಸ್ ಐತಲ್ರಿ. ಒಂದು 15 ದಿನದ ನಂತರ ಏನ್ ರೇಟ್ ಇರುತ್ತೆ ಗೊತ್ತಿರಲ್ಲ. ಸೊ ಅವಾಗ ಏನ್ ರೇಟ್ ಆಕತಿ ನೋಡೋಣ ಸರ್. ಅತಿ ಕಡಿಮೆ ಅಂದ್ರು 10 ರೂಪಾಯಿ ಅಂತ ಸಿಕ್ಕದ. ಸೊ ಆ ರೇಟಿಗೆ ನಾವು ಲೆಕ್ಕ ಮಾಡ್ಕೊಂಡಿದ್ವಿ ಸರ್.
ಹಾಂ ಹಾಂ ಓ, ಹಂಗ್ರಿ.
ಹಾಂ ಸರ್.
ಇವಾಗ 4 ಎಕರೆನೂ ಪೂರ್ತಿ ಕಲ್ಲಂಗಡಿನ ಹಾಕ್ಬಿಟ್ಟಿದ್ರಿ ನೀವು?
ಹಾಂ ಸರ್.
ಹ್ಞೂ ಹ್ಞೂ ಭಾರಿ ಚೆನ್ನಾಗೈತೆ ಬಿಡ್ರಿ. ಎಲ್ಲ ಕಡೆ ನೋಡಿದ್ರು ಇದೇ ಟೈಪ್ ಕಲ್ಲಂಗಡಿ ಭಾರಿ ಚೆನ್ನಾಗಿ ಬಂದೈತಿ.
ಹಾಂ ಸರ್. ಹಾಂ ಸರ್. ಕಾಯಿ ಚೆನ್ನಾಗಿ ಸೆಟ್ಟಿಂಗ್ ಆಗೈತೆ ಸರ್.
ಹ್ಞೂ ಹ್ಞೂ ರೀ.
ಒಳ್ಳೆ ಮೆಡಿಸಿನ್ ಕೊಟ್ಟಿದಾರ ಅವ್ರು ಎಲ್ಲ ಟಾನಿಕ್ ಗಿನಿಕ್.
ಹ್ಞೂ ಹ್ಞೂ.
ಚೆನ್ನಾಗಿ ಬಂದಿದೆ ಸರ್.
ಹೌದ್ರಿ?
ಹಾ.
ಓಕೆ ಸರ್, ಓಕೆ. ನಮ್ಗೆ ಇಷ್ಟೊತ್ತನ ನಮಗೆ ಕಲ್ಲಂಗಡಿ ಬೆಳೆಯೋದು, ಗೊಬ್ಬರ ಹಾಕೋದು, ಔಷಧಿ ಸಿಂಪಡಣೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಂತ ಪ್ರದೀಪ್ ಅವ್ರಿಗೆ ತುಂಬ ಧನ್ಯವಾದಗಳು ರೀ.
ನಮಸ್ಕಾರ ಸರ್, ತಮಗೂ ಸರ್.